ಹಾ.
ಎದಕ್ಕ ವಯಸ್ಸು ಪರ್ಕಿಟ್ಟಾರು?
ಹಾ.
ಈಕಿಗೆ 7 ಪಟ್ಟ, ನಿನಗ 8 ಪಟ್ಟ.
ಹಾ.
ಅಕ್ಕಿ ಬಡತಕ್ಕ ನೀ ತಡದ ನಡಿಲಿ ಅಂತ ಹೇಳಿ ನಿನಗ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಹಾ. ಹಾ.
ಅಂದ್ರೂ ಎಷ್ಟೋ ದಗದ್ ಹಿಂಗಾಗ್ಯಾವ.
ಹಾ.
ಸುಮ್ಮೊಂದು ಸಣ್ಣದ ವಿಚಾರ ಮಾಡೋಣ್ರಿ.
ಮಾಡ್ರಿ.
ಆಕಿಗೆ 21 ವರ್ಷ, ಇವಂಗೂ 21 ವಯ್ಯಾನ, ಇಬ್ಬರಿಗೆ ಸಮಾನ ಇಟ್ಟಿದ್ರಂದ್ರ
ಹಾ. ಎಡ್ಡು ಸಮ. ಇವನು ಒಯ್ತ ದವಾಖಾನಿಗೆ ಒಯ್ಬೇಕಾಕತ್ತಿ ಇವನು.
ದವಾಖಾನಿಗೆ ಅಲ್ಲ, ಮುಂದಿನ ಮೊಳಕಾಲ ಪಟ್ಟಿ ಹಿಂದೆ ತಿರುಗುತ್ತಿದ್ದು ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ.
ಹಾ. ಇಲ್ಲ ಇಲ್ಲ ಇಲ್ಲ.
ಸೀರೆ ಹರಿದ ಕಟ್ಟಬೇಕ ತಿಳ್ಕೊಂಡೆ.
ಹಾ.
ತಾ ಹುಟ್ಟಿರುವಂತ ಸೀರೆ ದಡಿ ಹರಿದ ಬಳ್ಳಿಗೆ ಕಟ್ಟಿಳ ಕೃಷ್ಣ ಪರಮಾತ್ಮಗ.
ಅವಾಗ ಏನಂದ?
ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ಯಾನ ದ್ರೌಪದಾಗ.
ಹಾ.
ಬಳ್ಳಿಗೆ ತಲವಾರ್ ಹತ್ತಿ ನನಗ ತ್ರಾಸ ಆಗ್ಲಕ್ ಹತ್ತಿತ್ತು.
ಅವಾಗ
ನನಗ ತ್ರಾಸ ಆಗುವಾಗ ಹುಟ್ಟಿರುವಂತ ಸೀರೆ ಹರಿದು ನನ್ನ ಬಟ್ಟಿಗೆ ಕಟ್ಟಿ ನನಗ ತ್ರಾಸ ಕಮ್ಮಿ ಮಾಡಿ ಅಂದ್ರ ದ್ರೌಪದ ನಿನ್ನ ಜೀವಕ್ಕೆ ತ್ರಾಸ ಬಂದಾಗ ಇದ ಏನು ಬಟ್ಟಿಗೆ ಅರಿವಿ ಕಟ್ಟಿದಿಲ್ಲ, ಇದನ್ನ ಒಂದು ಸಹಸ್ರ ಕೋಟಿ ಸೀರೆ ಮಾಡಿ ಬಿಡ್ತಾನ ಹೋಗಿ ನಿನಗಂದಿದ್ದವ.
ಹಾ. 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 ಖರೆ ಐತಿ. ಇದನ್ನ ಖರೆ ಐತಿಲ್ಲ.
ಅಕ್ಕಿ ಕೊಟ್ಟದ ಅರಿವಿ ಅಕ್ಕಿ ಕೊಡ್ಲಕ್ಕೆ ನೀವು ಅಪ್ಪನ ಗಂಟು ಕೊಡ್ತಾನನ್ರಿ ಕಣದಾಳದವ ಇವ.
ಎಲ್ಲಿದ್ ಕೊಡ್ತಾನ?
ನಿಮ್ಮ ಅಪ್ಪನ ಸತ್ತಿದ್ದನ ತ್ರಿಕಾಲ ಜ್ಞಾನಿ ಇದ್ದಲ್ಲ, ಕೊಡ್ಬೇಕಾಗಿತ್ತಲ್ಲ, ದೋತ್ರ ಪಡಿಕೆ ಕಟ್ಟಬೇಕಾಗಿತ್ತು.
ಇದ್ದಲ್ಲ, ಹಾ.
ಬರಂಗಿಲ್ಲ.
ಬರಂಗಿಲ್ಲ.
ಹಂಗ ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ನಂದು ಬಿಡುಗಡೆ.
ಕೊಲ್ಲ.
ಸೀರೆ ಕಲರ್ ಕಲರ್ದು ಕೊಡಬೇಕಾಗಿತ್ತು, ಆದ್ರೂ ಕೆಂಪು ಕಲರ್ ಸೀರೆ ಕೊಟ್ಟಾನವ.
ಹೌದು. ಯಾಕ?
ಬೇರೆ ಬೇರೆ ಕಲರ್ ಕೊಟ್ಟಿಲ್ಲ.
ಹಾ.
ಕೆಂಪು ಕಲರ್ ಯಾಕೆ ಕೊಟ್ಟಾನಂದ್ರ ಕೃಷ್ಣ ಪರಮಾತ್ಮನ ಕೈ ಒಳಗ ರಕ್ತ ಕೆಂಪು ಕಲರ್ ಸೋರ್ಲಾತಿತ್ತು.
ಹಾ. ಹಾ.
ಈಕೆ ಸೀರೆ ಯಾವಾಗ ಹರಿದ ಕಟ್ಟಿಳಲ್ಲ, ಸೀರೆಗೆಲ್ಲ ರಕ್ತ ಹತ್ತಿ ಸೀರೆ ಹೋಗಿ ಕೆಂಪು ಕಲರ್ ಆಗಿ ಬಿಟ್ಟಿತ್ತು.
ಆ ಸೀರಿಗೆ ಹಾ.
ಅದಕ್ಕ ಅವ ಸೀರೆ ಕೊಡುವಾಗ ಕೆಂಪು ಕಲರ್ ಸೀರೆನ ಕೊಟ್ಟನು.
ಹಾ.
ಬೇಕಂದ್ರ ಮಹಾಭಾರತ ಲೇಖಿ ಐತಿ ನಂದ.
ಹಾ ಹಾ.
ಮತ್ತ ಇದನ್ನ ಬಿಟ್ಟು ನಿಂದೇನ್ರಿ ಬ್ಯಾರೆ ಇತ್ತಂದ್ರ ಪುರಾಣ ಬಂದು ಹೇಳಬಹುದ.
ಹೇಳ್ಬೇಕ.
ಇರ್ಲಿ, ಮತ್ತೇನ ಏನ ತಂದನ್ರಿ ಸುದ್ದಿ?
ಮತ್ತ
ಈಗ ಬೇರೆ ತಂದನ್ರಿ.
ಮತ್ಯಾವ್ದು?
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬಂದಾನತ್ರಿ, ಅವ ಹುಲಿ ಮ್ಯಾಲ ಕೂತ್ ಬಂದಾನತ್ರಿ.
ಹಾ ಹಾ.
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಅವನು ದಗದ ಬೇರೆ ಐತಿ, ಹೇಳ್ತಾನ ಕೇಳ.
ನಡಿ ಸಣ್ಣಾಗಿ.
ಏದೋ ಅಲದ ಅಯ್ಯಪ್ಪ ಸ್ವಾಮಿ ಕತಿ ನನಗ ಹೇಳ. ಏ ಅದರ ದಗದ ಬ್ಯಾರೆ ಐತಿ ಕೇಳೋ ಎನ ಮ್ಯಾಗ. ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಕೇಳೋ ತಳದಾಗ. ಮಹಿಷಾಸುರನ ತಂಗಿ ಮೈಸಿನಿ ಇದ್ದಳು ಆವಾಗ. ಏ ಮೈಸಿನಿ ಅಂತೂ ರಾಕ್ಷಸ ಕೂತ ವರ ಒಂದ ಕೇಳಿದಳಾಗ.
ಏ ಹರಿ ಹರರ ಪುತ್ರ ಹುಟ್ಟಿ ಬರ್ಬೇಕ ಜಗದಾಗ, ಅಂತವನಿಂದ ನನ್ನ ಮರದವನಾಗ್ಬೇಕಂದಳು.
ಅವಾಗ
ಹರಿನೋ ಗಂಡ ಹರನೋ ಗಂಡ ಮಕ್ಕಳ ಮಾತ್ರ ಆಗುವುದೇ, ಏ ನನ್ನ ಮರದನಾಗೋದಿಲ್ಲ ಅಂತ ತಿಳಿದಾಳ ಮನದಾಗ. ದೇವಲೋಕದೊಳಗ ಕಾಗಳ ನಡೆಸಿಳ ಆಗಿನ ಗಳಿಗ್ಯಾಗ. ಇಂದ್ರ ಲೋಕದೊಳಗ ಹೊಕ್ಕಿಳ ಕೇಳ್ರಿ ಆಗಿನ ಗಳಿಗ್ಯಾಗ. ಏ ಇಂದ್ರ ಲೋಕದೊಳಗ ಹೋಗಿ ಇಂದ್ರನ ಸಭಾ ಕಸಗ್ವಾ, ಏ ಇಂದ್ರನ ಮಾತ್ರ ಹೊರಗ ಹಾಕಿ ಬಿಟ್ಟೇಳ. ಇವ ಇಂದ್ರ ಓಡಿ ಬಂದನ ಪರಮಾತ್ಮನ ಕಡೆ. ಪರಮಾತ್ಮನ ಕಡೆ ಓಡಿ ಬಂದ ಕೇಳ್ರಿ ಇಂದ್ರ ಏ ಕೈಯ ಮುಗದ ಹೇಳ್ಯಾನ ನಡೆದಿದ ಪರಿಸ್ಥಿತಿಯಾಗ. ಮೈಸಿನಿ ಅಂಬು ರಾಕ್ಷಸಿ ಹೊಕ್ಕಾಳಪ್ಪ ಇಂದ್ರ ಲೋಕದಾಗ. ನನ್ನ ಸಿಂಹಾಸನ ಕಸ್ಕೊಂಡ ಕೂತಾಳಂದು ಆವಾಗ. ಏ ವಿಷ್ಣು ಮತ್ತ ಪರಮಾತ್ಮ ಬ್ರಹ್ಮದೇವನ ಕೇಳತಾರು, ಏ ವರ ಎಂತದ ಕೊಟ್ಟಿದಿ ನೀನು ಮೈಸಿಗೆ ಅಂದ. ಆಗ ಬ್ರಹ್ಮದೇವ ಹೇಳ್ಯಾನಪ್ಪ ಕೇಳ್ರಿ, ವರ ನಾನು ಕೊಟ್ಟಿದ ಮಾತ್ರ ಕರೆ ಐತಿ ಅಂದು. ಆಗ ಪರಮಾತ್ಮ ಹೊಳ್ಳಿ ನಿತ್ತ ಅಂದನ ವಿಷ್ಣುಗ, ನಾವು ಇಬ್ರು ಗಣಸ್ರ ಅದೀವ ಯಪ್ಪ ದೇವಲೋಕದಾಗ, ನಮ್ಮ ಹೊಟ್ಟಿಲೆ ಒಂದ ಹುಟ್ಟಿಸ್ಬೇಕಾಗ್ಯದಂದು ಆವಾಗ. ಏ ಹೊಳ್ಳಿಯದೇ ಪರಮಾತ್ಮ ವಿಷ್ಣು ದೇವಗ ಹೇಳ, ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ನೀನು ಆವ ಯಾವ ರೂಪ ತಾಳಿ ನಿತ್ಯದ್ದೆಂದು ಆಗಿನ. ಹೊಳ್ಳೆಯವರ ವಿಷ್ಣುದೇವ ಪರಮಾತ್ಮಗೆ ಹೇಳ, ಏ ಮೋಹಿನಿ ಅವತಾರ ತಾಳಿ ನಿತ್ತಿ ನಂದು ಆವಾಗ. ಹಂಗಾದ್ರ ಒಮ್ಮೆ ತಾಳಿ ನಿಂದ್ರ ಅಂದ್ರು ಅವನೀಗ.
ಸ್ವತಃ ವಿಷ್ಣು ಸೀರಿ ಉಟ್ಟ ನಿತ್ತ ಪರಮಾತ್ಮನ ಎದುರೀಗ. ಏ ಚಂದ ಒಂದ ಸೀರೆ ಉಟ್ಟ, ಕಮ್ಮಂದೊಂದ ಕುಬಸ ತ್ವಾಟ. ಏ ಯೌವನ ಹುಡುಗಿ ಆಗಿ ನಿತ್ತ ಅವನ ಎದುರೇ. ಇವನ ರೂಪ ನೋಡಿ ಕಾಮ ತಳಿಯಲೆಲ್ಲೋ ಅವನಿ. ಏನಾಗ್ಯದ್ರಿಪ್ಪ?
ಹಾ ಹಾ.
ಯಾವ ಪರಮಾತ್ಮ ಹೇಳ್ತಾನ?
ಏನತ್ತ?
ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಾಗ್ಯದ.
ಹಾ.
ಹರಿನೋ ಗಂಡ, ಹರನೋ ಗಂಡ.
ಹುಟ್ಟಂಗಿಲ್ಲ.
ಹುಟ್ಟಂಗಿಲ್ಲ.
ನಾನು ಮರಣ ಆಗಂಗಿಲ್ಲ.
ನನ್ನ ಮರಣ ಆಗಂಗಿಲ್ಲ ತ ಮೈಸಿ ಮೆರಿಲಾಕತ್ಯಾಳ.
ಅವಾಗ
ಹೆಂಗರೆ ಮಾಡಿ ಮರ್ದನ ಮಾಡ್ಬೇಕಾಗ್ಯದ ಅಂದಾಗ, ಅವಾಗ ಯಾವ ವಿಷ್ಣುದೇವ ಕೇಳ್ತಾನ ಪರಮಾತ್ಮ,
ಹಾ. ಏನತ್ತ?
ನೀನು ಭಸ್ಮಾಸುರನ ಮರ್ದನ ಮಾಡ್ಬೇಕಾದ್ರ ಯಾವ ಅವತಾರ ತಾಳಿ ನಿಂತಿದ್ಯೋ ವಿಷ್ಣುದೇವ ಅಂದ.
ಯಾವ ಅವತಾರ ಎಂತ ರೂಪ ತೊಟ್ಟಿದ್ದಿ?
ಯಾವ ರೂಪ ತಾಳಿದ್ದೆ ಅಂದಾಗ ಅವಾಗ ವಿಷ್ಣುದೇವ ಹೇಳ್ತಾನೆ, ಭಸ್ಮಾಸುರ ಏನು ವರ ಪಡೆದಿದ್ದ?
ಹಾ. ಏನತ್ತ? ಹಾ.
ಯಾರ ನೆತ್ತಿ ಮ್ಯಾಗ ಕೈ ಇಡ್ತಾನ ಅವ್ರು ಸುಟ್ಟು ಬೂದ್ಲ್ಯಾಗ ಆದೆ ಆಗ್ಲಿ ಅಂತ ವರ ಪಡೆದಿದ್ದ.
ಹಾ. ಹೌದು.
ಇದನ್ನ ಜರ್ಕರ್ ಹಿಂಗ ಬಿಟ್ಟಿದ್ರೆ ಜಗ ಆಗಿ ಮಾಡ್ತಾನ ತಿಳ್ಕೊಂಡು ನಾ ಸೀರಿ ಉಟ್ಟ ಮೋಹಿನಿ ಅವತಾರ ತಾಳಿ ನಿಂತೀನಿ ಅಂತ ಹೇಳಿದಿವ.
ಜಗಾಲ ಆಗಿ ಮಾಡ್ತಾನ. ವಿಷ್ಣು ಹಾ ಹಾ.
ಯಾರ? ವಿಷ್ಣುದೇವ್ ಪರಮಾತ್ಮಗ.
ಪರಮಾತ್ಮ ಏನತ್ತಾನು?
ಅವಾಗ ಪರಮಾತ್ಮ ಒಂದು ಮಾತಂದ, ಸೀರೆ ಉಟ್ಟು ಮೋಹಿನಿ ಆಗಿದ್ದೆ ಅಂದ್ರೆ ನಾ ಅಂತೂ ನೋಡಿಲ್ಲ, ಒಮ್ಮೆ ನನ್ನ ಮುಂದೆ ಸೀರೆ ಉಟ್ಟು ತೋರ್ಸಲ ಅಂದಿವ.
ಏನ? ನೋಡಿಲ್ಲ. ಹಾ, ಹೆಂಗಾಗಿದ್ದಿ?
ಆ ಅವತಾರ ತಾಳ ನನ್ನ ಮುಂದೆ ಒಮ್ಮೆ ಅಂದ.
ಅವಾಗ
ಸ್ವತಃ ಪರಮಾತ್ಮನ ಮುಂದೆ ವಿಷ್ಣುದೇವ ಸೀರೆ ಉಟ್ಟ ಯೌವನದ ಹುಡುಗಿಯಾಗಿ ನಿತ್ತ.
ಸಿರಿ ಉಟ್ಟ ಹಾ ಹಾ.
ಯಾವಾಗ ಯೌವನದ ಹುಡುಗಿಯಾಗಿ ನಿತ್ತಲ, ಈ ಕಣದಾಳ ಪರಮಾತ್ಮಗ ಕಾಮ ತಡ್ಕೊಳ್ಳೋ ತಾಕತ್ ಆಗಲಿಲ್ಲ.
ಹಾ. ಏನ್ ಮಾಡಿದ?
ಈಕಿ ಮ್ಯಾಲ ಮೋಹ ಆಗಿಬಿಟ್ಟ.
ಹಾ.
ಸೀರೆ ಹುಟ್ಟಿದ ಖರೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆತ್ರಿ ಜನ್ಮ ದೇವಲೋಕದಾಗ.
ಹೌದು.
ಸೀರೆ ಹುಟ್ಟಿದ ಖರೆ ಪರಮಾತ್ಮ ಹೋಗಿ ಕಾಮ ವಿಕಾರ ತುಂಬಿ ತುಳುಕಲಾಕೈತು.
ಏನ್ ಮಾಡಿದ?
ಹೋಗಿ ವಿಷ್ಣುದೇವನ ತ್ಯಾಕಿ ಹೊಡ್ಕೊಂಡ ನಿತ್ತ.
ಹಾ ಹಾ.
ವಿಷ್ಣು ಪುರಾಣ ಓದಿ ನೋಡು.
ಖರೆ ಐತಿ.
ಯಾವಾಗ ತ್ಯಾಕಿ ಹೊಡ್ಕೊಂಡ್ ನಿತ್ತ, ಇಬ್ಬರದು ಕೂಡಿ ವಿಷ್ಣುಂದ ಪರಮಾತ್ಮಂದ ವೀರ್ಯ ಸ್ಖಲನಾಗಿ ಲಿಂಗದ ಮುಂದೆ ಬಿತ್ತು.
ಹಾ. ಹಾ.
ಅಲ್ಲೇ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬಂದ.
ಖರೆ ಐತ್ಲ.
ಅವನೇ ಹರಿಹರರ ಪುತ್ರ ಅಯ್ಯಪ್ಪ ಸ್ವಾಮಿ ಅಂತೇಳಿ ಜಗದಾಗ ಹೆಸರು ಬತ್ತು.
ಹಾ ಹಾ ಹಾ.
ನೀ ಕೇಳಿರುವಂತ ಪ್ರಶ್ನೆ ಉತ್ತರ ನಂದು ಬಿಡಗಡೆ.
ಖರೆ ಹುಲಿ ಮ್ಯಾಲ ಕೂತಾನತ್ತ.
ಹುಲಿ ಮ್ಯಾಲ ಕುತ್ತಾನಂತ ಹೇಳಿದಿ, ನಿನಗ ಹಾದಿ ತೋರಿಸಿದವ್ರು ಯಾರ?
ಹಾ. ಯಾರ?
ಉಪಕಾರಗೇಡಿ ಉಪಕಾರ ಮಾಡ್ಕೊ ತಗೊಂಡ್ಲಿ, ಅಪಕಾರ ಮಾಡ್ಕೊತ ಬೇನ್ ಹತ್ತ ಬೇಡ.
ಹೆಂಗ?
ಅಯ್ಯಪ್ಪ ಸ್ವಾಮಿ ಮೈಸಿನಿ ಮರ್ದನ ಮಾಡ್ಲಕ್ ಹೊಂಟಿದ್ದ.
ಹೊಂಟಿದ್ದ.
ಆವಾಗ ಶಬರಿ ಗಂಟು ಬಿದ್ದಳು ಹಾದ್ಯಾಗ.
ಹಾ ಹಾ.
ಶಬರಿ ಗಂಟು ಬಿದ್ದಳು.
ಕೇಳ್ತಾನ.
ಹೋಗಿ ಶಬರಿ ಕೇಳ್ತಾನ, ಇಲ್ಲಿ ಇಂದ್ರ ಲೋಕಕ್ಕೆ ಹೋಗ್ಬೇಕಾಗಿತ್ತು, ಮೈಸಿನಿ ಅಲ್ಲೇ ಅದಾಳತ್ತ, ಯಾವ ದಿಕ್ಕಿಗೆ ಅದಾಳಕಿನ ಯಾಕಡೆ ಹೋಗ್ಲಿ ಅಂತ ಕೇಳಿದಿವ.
ಏನತ್ತ? ಹಾ ಹಾ. ನನಗ ಹಾದಿ ತೋರ್ಸ್.
ಹಾದಿ ತೋರ್ಸ ನನಗಂದ ಶಬರಿಗೆ.
ಅವಾಗ ಏನ್ ಹೇಳ್ತಾಳ?
ಅವಾಗ ನನ್ನ ತಾಯಿ ಶಬರಿ ಹೇಳ್ತಾಳೆ, ಅಯ್ಯಪ್ಪ ಸಣ್ಣವದಿ ನೀನ, ನಿನಗ ಹಾದಿ ಗೊತ್ತಿಲ್ಲ, ನಾ ತೋರಿಸ್ಕೊಡ್ತೇನೆ ಹೋಗತ್ತೇಳಿ ಇದ ದಿಕ್ಕಿಗೆ ಹೋಗತ್ತೇಳಿ ಈ ಕಡೆ ಕೈ ಮಾಡಿ ಹಾದಿ ತೋರಿಸ್ಬಿಟ್ಲ.
ಹಾ. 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 ಹಿಂಗ ಹೋಗ, ಹಾ.
ಹಾದಿ ತೋರಿಸ್ಬೇಡ ಅಂತಲೇ ಹಾದಿವ ಅಯ್ಯಪ್ಪ ಸ್ವಾಮಿ.
ವಾದ.
ಮೈಸಿ ಮರ್ದನ ಮಾಡಿದ.
ಹಾ.
ಹೊಳ್ಳಿ ಬರ್ತಿದ್ದ. ಮೈಸಿ ಮರ್ದನ ಮಾಡಿ ಬರ್ಬೇಕಾದ್ರ ಹುಲಿ ಆದವ್ರಲ್ಲಿ ಬ್ಯಾರೆ ಯಾರಾಗಿ ಬಂದಿಲ್ಲ.
ಉಪಕಾರ ಬೇಕಲ್ಲ.
ಉಪಕಾರ ತೀರ್ಸ್ಬೇಕಾಗಿತ್ತಲ್ಲ.
ಯಾರ?
ಇಂದ್ರ ಲೋಕ ಕಸ್ಕೊಂಡು ಇಂದ್ರನ ಹೊರಗೆ ಹಾಕಿದಳಕಿ.
ಅವಾಗ ಇಂದ್ರ ಏನ್ ಮಾಡಿದ?
ಅವಾಗ ಇಂದ್ರದೇವ ಹೇಳ್ತಾನೆ, ನನ್ನ ಸಿಂಹಾಸನ ನನಗಿಸದ ಕೊಟ್ಟಿ ಅಂದ್ರ ಅಯ್ಯಪ್ಪ, ನಿನ್ನ ಮುಕ್ಳಿ ಬಡ್ಡ್ಯಾಗ ನಾನ ಹುಲಿಯಾಗಿ ಬರ್ತಾನೆ ನಡಿ ಅಂತೇಳಿ ಹುಲಿಯಾಗಿ ಅವನ ಕೆಳಗೆ ಡೊಗ್ಗಿ ಬಂದ ನೀವ.
ಹಾ. ಹಾ. ಇಂದ್ರ ಎಲ್ಲಿ ಬಂದ?
ಇಂದ್ರ ಹುಲಿಯಾಗಿ ಬಂದ.
ಹಾ.
ಅವನ ಮ್ಯಾಲ ಅಯ್ಯಪ್ಪ ಸ್ವಾಮಿ ಕೂತು ಬರ್ತಿದ್ದ.
ಹಾ.
ಶಬರಿಗೆ ಬಂದ್ರು ಅದ ಹಾದ್ಯಾಗ ಶಬರಿ ನಿಂತಿಳ. ಬರೋ ದಾರಿಯಾಗನ ನಿಂತಿದ್ಳು.
ಹೊಂಟಿದ್ದಕಿನ ಬಿಟ್ಟ. ಹಾ.
ಆಕಿನ ಬಿಟ್ಟು ಹೊಂಟಿದ್ದ.
ಏನತ್ತಾಳ?
ಶಬರಿ ಕೇಳ್ತಾಳ, ಏ ಅಯ್ಯಪ್ಪ, ನಿನಗ ಹಾದಿ ಗೊತ್ತಿದ್ದಿದ್ದಿಲ್ಲೋ?
ಹಾ. ಹಾ. ನಾ ತೋರ್ಸೇನಿ.
ನಿನಗ ಹಾದಿ ತೋರಿಸಿ ಕೊಟ್ಟಕಿನ ಆಕಿನ್ರೆ ಮರ್ದನ ಮಾಡಿ ಬಂದಿ.
ಹಾ. ಮತ್ತ ಮರ್ತ ನಡ್ದದಿ.
ಮರ್ತ ನಡ್ದದಿ, ನನಗೂ ಒಂದು ಚಾರ್ಜ್ ಬರ್ಬೇಕನ್ನುವಂಗ ನನಗ ಚಾರ್ಜ್ ಕುಡಿಲಿ ಅಂದಳಕಿ.
ಹಾ ಹಾ.
ಅವಾಗ ಹೇಳ್ತಾನ ಅಯ್ಯಪ್ಪ ಸ್ವಾಮಿ,
ಏನತ್ತ?
ನಿನ್ನಿಂದ ನಾ ಹಾದಿ ನೋಡಿ ಅಯ್ಯಪ್ಪ ಸ್ವಾಮಿ ಆಗಿ ಮರ್ದನ ಮಾಡೀನಿ ಅಂದ್ರ, ನಿನ್ನಿಂದ ನಾ ಹಾದಿ ತೋರಿಸಿದೆ ಅಂದ್ರ ನಿಂದು ಒಂದು ಚಾರ್ಜಕ್ ಬರ್ಲಿ ಅಂದಿವ.
ಹಾ. ಹಾ. ಹಾ.
ಅದಕ್ಕ ಸದ್ದಕ್ಕ ಒಂದ ಹೆಸರು ಕೊಂಡಾಡ್ತದರಿ.
ಈಗ ಏನ?
ಅಯ್ಯಪ್ಪ ಸ್ವಾಮಿ ಕಡೆ ಹೋಗ್ತಾರೆ ಎಲ್ಲಾರು.
ಹಾ.
ಆದ್ರ ಶಬರಿ ಹೆಸರು ಮ್ಯಾಲ ಒಂದು ಹೆಸರು ಜೋಡಾಸೈತಿ ಅಲ್ಲಿ.
ಏನ?
ಶಬರಿಮಲೈ ಅಂತ ಹೇಳಿ ಹೆಸರು ಬರ್ಲಿ ನಿನ್ನ ಹೆಸರು ಮ್ಯಾಲ ಅಂದ.
ಹೌ.
ಅದಕ್ಕೆ ಶಬರಿಮಲೈ ಅಂತ ಹೇಳಿ ಹೆಸರು ಬತ್ತ. ಯಾರ ಹೆಸರು ಮ್ಯಾಲ?
ಹಾ.
ಶಬರಿ ಅಂದ್ರ ನನ್ನ ತಾಯಿ ಶಬರಿ ದೇವಿ, ಆಕೆ ಹೆಸರು ಮಲೈ ಅಂದ್ರ ಅವ ಇರು ಠಿಕಾಣ.
ಹಾ ಹಾ. ಹಾ.
ಶಬರಿ ಅಂದ್ರ ಹೆಣ್ಣ.
ಹಾ.
ಮೊದಲನ ಹಿಂದಾಗಡೆ ನೀ, ನಾವು ಹಾಗೆ ಹಾಗೆ ನೀವು ಪೀಚೆ ಪೀಚೆ ಗಂಡ ಹಾಡವ್ರ.
ಹಾ. ಹಾ. ಹಾ ಹಾ.
ಸುಮ್ಮ ಬಾಸ್ಕೆಟ್ ಅಟ್ಟ ಹೊರದ ಒಳಗ ಬಾಜಾರೇನಂತಿ ನೋಡಂಗಿಲ್ಲಿಂದ.
ಸುಮ್ಮ ಅದನ್ನಟ್ಟ ಹೊರೋದು ನೀವು
ನಿನ್ನ ಹೇಳಿ ಕೇಳಿ ಮಣ್ಣು ಕೊಡ್ಲಿಕ್ಕಂದ್ರ ಮಸಿಬಾಳ ಮರಿ ಅನ್ಬ್ಯಾಡ ಇದಕ್ಕಿಂದ ಕೊಯ್ನೂರು ಊರಾಗ.
ಕೊಟ್ಟು ಹೋಗ್ಲಿ ಆ ಕಡೆ.
ಸೋಮ ಇರ್ಲಿ ಅತ್ತ ಬಿಡಂಟ್ಲೆ ಯಾಕೋ ಕೂಸು ಜಿಗದಾಡ್ಲಕತ್ತದ್ರಿ ಬಾಳ.
ಹಾ. ಸಿಗದಾಲಿ ಸಿಗದಾಲಿ.
ಮತ್ತೇನ್ ಹೇಳ್ಯಾನ್ರಿ?
ಏನ್ ಹೇಳ್ತಾನ?
ಇದನ್ನ ಬಿಟ್ಟು ಇನ್ನೊಂದು ಸುದ್ದಿ ಹೇಳ್ಯಾನ್ರಿ.
ಹಾ.
ಏನಂತೇಳಿ? ಅವ್ವ ಇಲ್ಲದ ಅಪ್ಪ ಆಗಿದೆ ಅನ್ನಿ, ಏನ ಅಪ್ಪ ಇಲ್ಲದ ಅವ್ವ ಆಗಿದೆ ಅನ್ನಿ ಅತ್ತ.
ಹಾ ಹಾ.
ಹುಚ್ಚ ಪ್ಯಾಲಿ ಏಳರಾಗ ಹುಟ್ಟಿದ ಕಂಪನಿ ನಿನಗೇನ ಇದ್ರ ಸುದ್ದಿ ತಿಳಿದಿಲ್ಲ.
ಯಾಕ?
ಮತ್ತು ಒಳಗೊಂದು ಸುದ್ದಿ ತಂದನ್ರಿ.
ಏನ?
ಅವ್ವ ಜರ್ಕರ ದೊಡ್ಡಕ್ಕಿದ್ದಳಂದ್ರ ಮದುವ್ಯಾಗ ಅವ್ವಾಗ 18 ಯಾಕೆ ಇಡ್ತಾರೋ, ಅಪ್ಪಾಗ 21 ಯಾಕೆ ಇಡ್ತಾರತ್ರಿ.
ಹಾ. ಹಾ, 3 ವರ್ಷ ದೊಡ್ಡವದಾನತ್ತೇವ್ ಮದ್ವ್ಯಾಗ.
ನಾ 3 ವರ್ಷ ದೊಡ್ಡವದನಿ ಅಂದ್ರ ನಾ ಜಗದಾಗ ದೊಡ್ಡವ.
ಹಾ, ಅದೊಂದು ಕಾಮಣಿ ಆಗೈತಿ.
ನಿನಗದೊಂದು ಕಾಮನಿ ಆಗ್ಯದ, ಅದ್ರ ಸುದ್ದಿ ಬ್ಯಾರೆ ಐತಿ, ಹೇಳ್ತಾನೆ ಕೇಳಿ ಎದಕ್ಕೆ ಇಟ್ಟಾರ.
ಹೆಂಗ? ಹಾ ಹಾ.
ಏದೋ ಅಲದ ಕಣದಾಳದವರು ಮತ್ತೊಂದು ಮಾತು ಕೇಳತ, ಏ ಗಂಡ ಹೆಣ್ಣಿನ ಆಯುಷ್ಯ ತಗದೆ ನಿತ್ತ ಮಂದ್ಯಾಗ, ಹೆಣ್ಣಿಗೆ ಒಟ್ಟ ಇರ್ತಾವಂತ 18 ವರ್ಷ ಆವಾಗ, ಗಂಡಿಗೆ 21 ಇರ್ತಾವಂತ್ರಿ ಲಗ್ನದ ಗಳಿಗ್ಯಾಗ.
ಏ ಒಟ್ಟ ರೊಕ್ಕ ಈಗ ನೀವು ತಿರುಗಡಿ ಗೋಳೆ ಮಾಡರೇನ್?
ಇಲ್ಲ.
ಏ ಟೇಜ್ ಮ್ಯಾಲ ಬರಗು ಬ್ಯಾಡ್ರಿ ಅಪ್ಪ ಯಾರೇ.
ಯಾಗ.
ಒಟ್ಟ ಕಗದಿ ಜೋರ ಹಾಡ್ಕೆ ನಡ್ದವ ಟೇಜೇನ.
ಮ್ಯಾಗ.
ಹೆಣ್ಣು ಗಂಡಿಗೆ ಲಗ್ನ ಆಗುವಾಗ ವರ್ಷ ಜರ ಪರ್. ಏ 21 ವರ್ಷ ಎಟ್ಟಾರಂದ್ಯೋ ಗಂಡಿಗ. ಅಂದ್ರ 3 ವರ್ಷ ದೊಡ್ಡವದ ನಂದಿ ಮಂದ್ಯಾಗ. 3 ವರ್ಷ ಯಾಕ ದೊಡ್ಡವನ್ ಮಾಡಿ ಇಟ್ಟಾರ ಅವಾಗ? ಏ 3 ವರ್ಷ ದೊಡ್ಡವನು ನಿನ್ನ ಮಾಡಿ ಮಾತ್ರ ಇಡಬೇಕಾದ. ಏ ಅದರ ದಗದ ಬ್ಯಾರೆ ಐತಿ ಕೇಳೋ ಏನ. ಪಕ್ಕ ಪಂಚೀಕರಣಿ ಅಭ್ಯಾಸ ಮಾಡ್ರ ತಿಳಿತದೋ ನಿನಗ. ಸ್ಪಷ್ಟ ಪಂಚೀಕರಣಿ ಒಳಗ ಹಿಂಗ ಮಾತ್ರ ಬರದ. 3 ವರ್ಷ ಯಾಕ ದೊಡ್ಡದ ಇಟ್ಟರ ಕೇಳ್ರಿ ಗಂಡಿಗ. ಹೆಣ್ಣಿಗೆ ಯಾಕ 3 ವರ್ಷ ಕಮ್ಮಿ ಇಟ್ಟಾರ ಜಗದಾಗ? ಹೆಣ್ಣಿಗೆ 7 ಪಟ್ಟ ಕಾಮ ಇರತ್ತದೋ ಮೈಯಾಗ. ಏ 7 ಪಟ್ಟ ಹೆಣ್ಣಿಗೆ ಇರ್ತತಿ, 1 ಪಟ್ಟ ಗಂಡಿಗೆ ಐತಿ.
ಯಾಕ?
ಆ ಈಕಿಗೆ 7 ಪಟ್ಟ ಕಾಮ ಐತಿ ಹೆಣ್ಣಿಗೆ, ಗಂಡಿಗೆ 1 ಪಟ್ಟ ಕಾಮ ಐತಿ.
ಯಾಕ? ಹಾ.
ಪಂಚಕರ್ಣಿ ಲೇಖಿ ಐತಿ ಅದ.
ನಿನಗ ಒಂದ,
ಮಾತು ನನ್ನ ಮನಿದಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಇವಾಗ ಒಂದ ಪಟ್ಟ.
ಇವಂಗ 1 ಪಟ್ಟ ಕಾಮ ಇದ್ದಾಗ ಆಕಿಗೆ 7 ಪಟ್ಟ ಕಾಮ ಐತಿ.
ಹಾ.
ಅಕ್ಕಿ ಬಡತಕ್ಕ ಇವ್ ಮಗ ತಡದು ನಡಿಲಿ ಅಂತ ಹೇಳಿ ಇವನು 3 ವರ್ಷ ದೊಡ್ಡವನು ಮಾಡಿ ಇಟ್ಟಾರ.
ಹಾ. ಅಂದ್ರು.
ಅಂದ್ರು ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ನಾವು ಹೊಳ್ಳಿ ಬಂದಿಲ್ಲ ಮನಿಗೆ.
ಎಷ್ಟೋ ಹಣಮ ಏನ ಹಾಸಿಗೆ ತಕೊಂಡು ಹೋಗ್ರಿ ಹೋಪ ಅಂತ ಹಣಮಪ್ಪ ಒದರ್ಲೆ ಒದರ್ಲ ಅತ್ತ.
ಅವ ಅಲ್ಲಿ ಅದಾವ್ರ, ಇನ್ನ ಬಂದಿಲ್ಲ ಹೊಳ್ಳಿ ಮನಿಗೆ.
ಹಾ ಹಾ.
ಯಾನ ಎದಕ್ಕ ವಯಸ್ಸು ಪರ್ಕಿಟ್ಟಾರು?
ಹಾ.
ಈಕಿಗೆ 7 ಪಟ್ಟ, ನಿನಗ 1 ಪಟ್ಟ.
ಹಾ.
ಅಕ್ಕಿ ಬಡತಕ್ಕ ನೀ ತಡದು ನಡಿಲಿ ಅಂತ ಹೇಳಿ ನಿನಗ 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಹಾ. ಹಾ.
ಅಂದ್ರು ಎಷ್ಟೋ ದಗದ್ ಹಿಂಗಾಗ್ಯಾವ.
ಹಾ.
ಸುಮ್ಮೊಂದು ಸಣ್ಣದ ವಿಚಾರ ಮಾಡೋಣ್ರಿ.
ಮಾಡ್ರಿ.
ಆಕಿಗೆ 21 ವರ್ಷ, ಇವಂಗೂ 21 ವಯ್ಯಾನ, ಇಬ್ಬರಿಗೆ ಸಮಾನ ಇಟ್ಟಿದ್ರಂದ್ರ
ಹಾ. ಎಡ್ಡು ಸಮ. ಇವನು ಒಯ್ತ ದವಾಖಾನಿಗೆ ಒಯ್ಬೇಕಾಕೈತಿ ಇವನು.
ದವಾಖಾನಿಗೆ ಅಲ್ಲ, ಮುಂದಿನ ಮೊಳಕಾಲ ಪಟ್ಟಿ ಹಿಂದೆ ತಿರುಗುತ್ತಿದ್ದು ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ.
ಹಾ. ಇಲ್ಲ ಇಲ್ಲ ಇಲ್ಲ.
ಭೂಮಿ ತಾಯಿ ಅವತಾರ ಐತಿ ಆಕಿದ.
ಹೌದ್.
ನಾನವ್ರು ಶಂಕ ಹಚ್ಚಿ ಹೋಗ್ಯಾರ ಲಕ್ಷ್ಮಣ.
ಹೌದ್, ಹೆಂಗ?
ನಿನ್ನೆ ಹುಟ್ಟಿಂದ ಕಣ್ ತೆರೆದದಿ, ಎಟ್ಟು ಮಾತಾಡ್ಲಕ್ ಹತ್ತಿದಿ.
ಹಾ ಹಾ.
ಮತ್ತ ಇನ್ನೊಂದು ಮಾತು ಹೇಳೇನ್ರಿ.
ಮತ್ಯಾವ್ದ?
ಇದು ಮಾತು ನೋಡಪ್ಪ, ಪಂಚೀಕರ್ಣಿ ನೋಡ.
ನೋಡ.
ಪಂಚಕರ್ಣಿ ಒಳಗ ಲೇಖಿ ಐತಿದ್ರದ.
ಐತಿ.
ಮಾತೇನ ಹುಟ್ಟಿಸ್ಕೊಂಡು ಹೇಳೋದಲ್ಲ. ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ.
ಏನತ್ತ?
ಪರಮಾತ್ಮ 84 ಲಕ್ಷ ಜೀವರಾಶಿಗೆ ಅನ್ನ.